ಎವರ್ಗ್ರೀನ್ ಹೀರೋ ಶಿವರಾಜ್ ಕುಮಾರ್ ಅವರ ನೂರ ಮೂವತ್ತೊಂದನೇ ಸಿನಿಮಾ ಸೆಟ್ಟೇರ್ತಾ ಇದೆ. ತಮಿಳಿನ ಪಾಯುಮ್ ಒಲಿನಿ ಒನಕ್ಕು ಸಿನಿಮಾ ನಿರ್ದೇಶನ ಮಾಡಿ ಹೆಸರು ಮಾಡಿರೋ ಕಾರ್ತಿಕ್ ಅದ್ವೈತ್ ಅವರ ನಿರ್ದೇಶನದ ಶಿವಣ್ಣನ ಹೊಸ ಸಿನಿಮಾ ಸಿಕ್ಕಿದೆ. ಸ್ಯಾಮ್ ಸಿ ಎಸ್ ಅವರ ಥ್ರಿಲ್ಲಿಂಗ್ ಸಂಗೀತವೂ ಸಹ ಈ ಸಿನಿಮಾಕ್ಕಿದೆ. ಬಹುಶಃ ಆಗಸ್ಟ್ ಕೊನೆಯಲ್ಲಿ ಈ ಸಿನಿಮಾ ಶೂಟಿಂಗ್ ಶುರು ಆಗಬಹುದು. ಇದು ಬಹುಭಾಷಾ ಸಿನಿಮಾ ಆಗಲಿದೆ. ವಿಶೇಷ ಅಂದ್ರೆ ಈ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಅವರ ಗೆಟಪ್ ಇವತ್ತಿನವರೆಗೆ ಯಾವತ್ತೂ ನೋಡಿರದ ರೀತಿ ಇರುತ್ತೆ. ಇದು ಸಂಪೂರ್ಣ action packed thriller cinema. Gultoo cinema ಖ್ಯಾತಿಯ ನವೀನ್ ಶಂಕರ್ ಸಹ ಈ ಸಿನಿಮಾದಲ್ಲಿದ್ದಾರೆ. ನವೀನ್ ಶಂಕರ್ ಅವರು ಗುಲ್ಟು ಸಿನಿಮಾ ನಂತರ ಇತ್ತೀಚೆಗೆ ಪ್ರಶಾಂತ್ ನೀಲ್ ಅವರ ನಿರ್ದೇಶನದ ಸಲಾರ್ ಸಿನಿಮಾದಲ್ಲೂ ಕಾಣಿಸಿಕೊಂಡಿದ್ರು. ಇದೇ ಮೊದಲ ಬಾರಿಗೆ ಶಿವಣ್ಣನ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ನವೀನ್ ಶಂಕರ್ ಅವರ ಪಾತ್ರ ಏನು, ಹೇಗಿರುತ್ತೆ ಅಂತ ಸಿನಿಮಾ ತಂಡ ಇನ್ನೂ ರಿವೀಲ್ ಮಾಡಿಲ್ಲ. ಟಗರು ಸಿನಿಮಾದಲ್ಲಿ ಡಾಲಿ ಧನಂಜಯ್ ಜೊತೆ ಶಿವಣ್ಣ ನಿಂತಾಗ ಆದಂತಹ ಮ್ಯಾಜಿಕ್ ಈ ಬಾರಿ ಅವರ ನೂರ ಮೂವತ್ತೊಂದನೇ ಸಿನಿಮಾದಲ್ಲಿ ನವೀನ್ ಶಂಕರ್ ಅವರ ಜೊತೆ ಆಗುತ್ತೆ ಅನ್ನೋ ವಿಶ್ವಾಸದಲ್ಲಿ ಚಿತ್ರತಂಡ ಇದೆ. ಎನ್ ಎಸ್ ರೆಡ್ಡಿ ಮತ್ತು ಸುಧೀರ್ ಅವರ ಬೆಂಬಲದೊಂದಿಗೆ ಚಿತ್ರದ ತಾಂತ್ರಿಕ ತಂಡದಲ್ಲಿ ಬರಹಗಾರರಾದ ವಿ ಎಂ ಪ್ರಸನ್ನ ಮತ್ತು ಜಯಕೃಷ್ಣ, ಛಾಯಾಗ್ರಾಹಕ ಎಜೆ ಶೆಟ್ಟಿ ಮತ್ತು ಕಲಾ ನಿರ್ದೇಶಕ ರವಿ ಸಂತೆ ಹಕ್ಲು ಇದ್ದಾರೆ. ಭೈರತಿ ರಣಗಲ್ ಬಿಡುಗಡೆ ಆಗ್ತಿದ್ದಂತೆ ಹೊಸ ಸಿನಿಮಾ ಕೆಲಸ ಶುರು ಮಾಡೋಕೆ ಶಿವಣ್ಣ ರೆಡಿ ಆಗ್ತಿದ್ದಾರೆ.